गजानन विनायका, हे गजानन, हे सुखकर्ता तू दुःखहर्ता बाप्पा विनायका, हे गजवंदन पार्वती नंदन बाप्पा विनायका, सर्वजनाचे.
ಪ್ರತಿ ವರ್ಷದಂತ ಈ ಸಲನೂ ನಾವು ಗಣೇಶ ಮೂರ್ತಿಗಳನ್ನು ತೊಗೊಂಬಂದೀವಿ ಮಾರಾಟ ಮಾಡಲಿಕ್ಕೆ. ಸ್ವಲ್ಪ ಕಡಿಮೆ ಕೇಳ್ತಾರೆ, ಆದರೂ ನಾವು ಅವ್ರಿಗೆ ಸ್ಪಂದಿಸಿ ಕಡಿಮೆ ರೇಟ್ನಾಗ ಕೊಡುವಂಗೆ ಎಲ್ಲರಿಗೆ ವ್ಯವಸ್ಥೆ ಮಾಡಿಕೊಟ್ಟಿವಿ. 40-45 ವರ್ಷದಿಂದ ಇದು ಅಂಗಡಿ ನಾವು ನಡೆಸ್ತಾ ಬಂದಿದ್ದೀವಿ. ನಾವು ನೋಡ್ರಿ, ಜನರು ಯಾವ ಥರ ಕೇಳ್ತಾರೋ ಎಲ್ಲ ಸೈಜ್ ತಂದೀವಿ ನಾವು. ಮತ್ತು 10,000ದ ಅದ, 15,000ದ ಅದ, 20-25 ಸಾವಿರ ತನಕ ಅದ ರೀ.
ನಮಸ್ಕಾರ, ಎಫ್ಎಂ ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ನ್ಯೂಸ್ ಅಪ್ಡೇಟ್. vijayapura ನಗರದಲ್ಲಿ ರಾರಾಜಿಸುವ ಗಣೇಶ ಚತುರ್ಥಿಯ ಗಣೇಶ ಮೂರ್ತಿಗಳು. ಭಾರತೀಯ ಹಬ್ಬಗಳ ಪೈಕಿ ಗಣೇಶ ಚತುರ್ಥಿಗೆ ವಿಶೇಷವಾದ ಸ್ಥಾನವಿದೆ. ಪೌರಾಣಿಕ, ಸಾಂಸ್ಕೃತಿಕ ನೆಲೆಗಟ್ಟಿನ ಜೊತೆಗೆ ದೇಶದ ಸ್ವಾತಂತ್ರ್ಯ ಸಂಗ್ರಾಮದ ಸಂದರ್ಭದಲ್ಲಿ ಜನರನ್ನ ಒಗ್ಗೂಡಿಸುವಲ್ಲಿ ಗಣೇಶ ಚತುರ್ಥಿ ಹಬ್ಬ ಮುಖ್ಯ ಪಾತ್ರ ವಹಿಸಿದೆ. ಇದರಿಂದಾಗಿ ಈ ಹಬ್ಬ ಐತಿಹಾಸಿಕ ಮಹತ್ವವನ್ನ ಪಡೆದುಕೊಂಡಿದೆ. ಮನೆಗಳಲ್ಲಿ, ದೇವಸ್ಥಾನಗಳಲ್ಲಿ, ಗಲ್ಲಿ ಗಲ್ಲಿಗಳಲ್ಲಿ ಆಚರಿಸಲಾಗುವುದು. ಈ ಹಬ್ಬದಲ್ಲಿ ದೇಶವಾಸಿಗಳು ದೊಡ್ಡ ಸಂಖ್ಯೆಯಲ್ಲಿ ಒಂದಾಗುತ್ತಾರೆ. ಅದೇ ರೀತಿ ಸಾರ್ವಜನಿಕ ಸ್ಥಳಗಳಲ್ಲಿ ಗಣಪತಿಯನ್ನ ಕೂರಿಸುವಾಗ ಸುತ್ತಮುತ್ತಲಿನ ಜನರ ಸಂಚಾರಕ್ಕೆ ತೊಂದರೆಯಾಗದಂತೆ ಮುನ್ನೆಚ್ಚರಿಕೆ ವಹಿಸುವುದು ಸೂಕ್ತ. ಪರಿಸರ ಸ್ನೇಹಿ ವಿಘ್ನೇಶನನ್ನ ಪ್ರತಿಷ್ಠಾಪಿಸಿ ಪರಿಸರ ಸ್ನೇಹಿ ಗಣೇಶ ಚತುರ್ಥಿ ಆಚರಿಸುವುದಕ್ಕೆ ಎಲ್ಲರೂ ಮುಂದಾಗಬೇಕು. ಅದು ಸಾರ್ಥಕ ಭಾವವನ್ನ ಕೊಡುತ್ತದೆ.
ನಮಸ್ಕಾರ. ಪ್ರತಿ ವರ್ಷದಂತ ಈ ಸಲನೂ ನಾವು ಗಣೇಶ ಮೂರ್ತಿಗಳನ್ನು ತೊಗೊಂಬಂದೀವಿ ಮಾರಾಟ ಮಾಡಲಿಕ್ಕೆ. ಈ ಸಲನೂ ಸಾಕನಷ್ಟು ಮೂರ್ತಿಗಳು ತಂದೀವು. ಜನರು ಒಳ್ಳೆಯ ರೆಸ್ಪಾನ್ಸ್ ಅದ, ಚಲೋ ಮಾರಾಟ ನಡೆದದ. ಮತ್ತು ಗಿರಾಕಿ ಬರ್ತಾವೆ, ಸ್ವಲ್ಪ ಕಡಿಮೆ ಕೇಳ್ತಾರೆ, ಆದರೂ ನಾವು ಅವ್ರಿಗೆ ಸ್ಪಂದಿಸಿ ಕಡಿಮೆ ರೇಟ್ನಾಗ ಕೊಡುವಂಗೆ ಎಲ್ಲರಿಗೆ ವ್ಯವಸ್ಥೆ ಮಾಡಿಕೊಟ್ಟಿವು. ಕೇಳ್ತಾರೆ. ಆದರೂ 40-45 ವರ್ಷದಿಂದ ಇದು ಅಂಗಡಿ ನಾವು ನಡೆಸ್ತಾ ಬಂದಿದ್ದೆವು.
ಎಷ್ಟು ವರ್ಷ ಮಾಡತ್ತೆ? ಹ್ಞೂ.
ಪ್ರತಿ ವರ್ಷ ಇದೇ ಥರ ನಾವು ತಂದು ಮಾರಾಟ ಮಾಡ್ತೀವಿ. ಚಲೋ ಅದ ವ್ಯಾಪಾರ.
ಎಲ್ಲಿಂದ ತರ್ತೀರಿ ಮಾಲು?
ಇದು ನಗರ, ಅಹಮದ್ ನಗರ ಮತ್ತು ಪುಣೆ ಪೇನ್ದಿಂದ ತರ್ತೀವಿ.
ಹ್ಞೂ
ಸೊ ಕೆಲವೊಂದು ಸೋಲಾಪುರದಿಂದ ತರ್ತೀವಿ.
ಹ್ಞೂ.
ಹಾಂ,
ಹೆಂಗೆ ಹೋದ ವರ್ಷಕ್ಕಿಂತ ಈ ವರ್ಷ ಹೆಂಗದ?
ಇಲ್ಲ, ಹೋದ ವರ್ಷಕ್ಕಿಂತ ಈ ವರ್ಷ ಚಲೋ ಅದ
ಏನೇನು ರೇಟ್ ಏನೇನು?
ರೇಟ್. ಹೋದ ಸಲ ಸ್ವಲ್ಪ ಇದರಿಂದ ಕೋವಿಡ್ದಿಂದ ಆ ಕಡೆ ಈ ಕಡೆ ಜನ ಸ್ವಲ್ಪ ಇದು ಮಾಡ್ತಿದ್ರು. ಈ ಸಲ ಒಳ್ಳೇದದ, ಚಲೋ ಅದ ರೇಟ.
ಅಲ್ಲ, ಏನು ರೇಟ್ ಹೇಗೆ?
ನೋಡ್ರಿ, ಜನರು ಯಾವ ಥರ ಕೇಳ್ತಾರೋ ಎಲ್ಲ ಸೈಜ್ ತಂದೀವಿ ನಾವು. ಮತ್ತು 10,000ದ ಅದ, 15,000ದ ಅದ, 20-25 ಸಾವಿರ ತನಕ ಅದ ರೀ. ಹಾಂ, ಮತ್ತು ಕೇಳ್ತಾರೆ ಜನ, ಅವ್ರಿಗೆ ನಾವು ಇದು ಇಲ್ಲ ಅನ್ನಕ್ಕೆ ಬರಂಗಿಲ್ಲ, ಕಡಿಮೆ ಮಾಡಿ ಕೊಡ್ತೀವಿ ಅಲ್ಲಿ. ಹಾಂ.
ಒಟ್ಟು 15 ವರ್ಷದಿಂದ ವ್ಯಾಪಾರ ಮಾಡ್ತೀವಿ.
ಹಾಂ, ಅದನ್ನ 40 ವರ್ಷ, 40-45 ವರ್ಷದಿಂದ ಮಾಡ್ಕೊತ ಬಂದೀವಿ ರೀ. ನಮ್ಮ ಹಿರಿಯರು ಮಾಡ್ಕೊತ ಬಂದಾರೆ ರೀ, ನಾವು ಅದ ಮುಂದುವರ್ಸ್ಕೊಂಡು ಹೊಂಟೀವಿ.
ನಿಮ್ಮ ಹೆಸರು?
ಪ್ರಭು ಅಂತ, ಸುಗಂಧಿ ಸ್ಟಾಲ್ ಇದು.
हे गजानन, हे गजानन, तू आधीश्वर, तू परमेश्वर, तूच ईश्वर. हे गजानन, हे गजानन, हे गजानन.
विनायक हे गजानन, हे सुखकर्ता तू दुःखहर्ता बाप्पा विनायका, हे गजवंदन पार्वती नंदन बाप्पा विनायका, सर्वजनाचे प्रिय दैवत बाप्पा विनायका, महाद्वार या नगरीचा तू राजा विनायका. राजा विनायका तू राजा विनायका, राजा विनायका तू राजा विनायका. हे गजानन, हे गजानन, हे गजानन, हे गजानन, हे गजानन, तू आधीश्वर, तू परमेश्वर, तूच ईश्वर. हे गजानन, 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 हे गजानन. विनायक हे गजानन, हे सुखकर्ता तू दुःखहर्ता बाप्पा विनायका, हे गजवंदन पार्वती नंदन बाप्पा विनायका, सर्वजनाचे प्रिय दैवत बाप्पा विनायका, महाद्वार या नगरीचा तू राजा विनायका. राजा विनायका तू राजा विनायका, राजा विनायका तू राजा विनायका. हे गजानन, हे गजानन, हे गजानन, हे गजानन, हे गजानन, तू आधीश्वर, तू परमेश्वर, तूच ईश्वर. हे गजानन.
ಓಂ ಶ್ರೀ ಸಿಗಂದೂರು ಚೌಡೇಶ್ವರಿ ಜ್ಯೋತಿಷ್ಯಾಲಯ, ಪಂಡಿತ್ ರಾಘವೇಂದ್ರ ಜೋಶಿ ಇವರಿಂದ ಫೋನಿನ ಮುಖಾಂತರ ಶಾಶ್ವತ ಪರಿಹಾರ.
ಕೇರಳದ ಮಹಾಮಾಂತ್ರಿಕ ತಪೋಶಕ್ತಿಯಿಂದ ಅಷ್ಟಮಂಡಲ ಅಷ್ಟದಿಗ್ಬಂಧನ ಪೂಜಾ ವಿಧಿ ವಿಧಾನಗಳಿಂದ ಕೋಡಂಗಲ್ಲೂರ್ ಭಗವತಿ, ಮಾಡಂಗಲ್ ಭಗವತಿ, ರಕ್ತೇಶ್ವರಿ ದೈವಗಳ ಆರಾಧನೆಯಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರ, ಜಾಗ ಜಮೀನು, ಹಣಕಾಸು, ಕಲ್ಯಾಣ ಭಾಗ್ಯ, ಕೋರ್ಟ್ ಕೇಸ್, ದಾಂಪತ್ಯ ಕಲಹ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಪ್ರೀತಿ ಪ್ರೇಮದಲ್ಲಿ ನಂಬಿ ಮೋಸ, ವಿಚ್ಛೇದನ, ವಿದೇಶ ಪ್ರಯಾಣ, ರಾಜಕೀಯ, ಧನವಶ, ಶತ್ರುನಾಶ, ಕುಟುಂಬದ ಆಗು ಹೋಗುಗಳು, ವಾಮಾಚಾರ, ಮಾಟ ಮಂತ್ರದಂತಹ ಸಮಸ್ಯೆಗಳಿಗೆ ಕೇರಳದ ಕುಟ್ಟಿಚಾತನ್ ವಿಷ್ಣುಮಾಯಾ ದೈವಗಳ ಮಹಾಪೂಜೆಗಳಾದ ದೈವ ಚಿದಂಬರ ಕಟ್ಟು, ಮಹಾರುದ್ರ ಪೂಜಾ ಶಕ್ತಿಯಿಂದ 100% ಪರಿಹಾರ ಶತಸಿದ್ಧ. 5ರಿಂದ 11 ವಯಸ್ಸಿನ ಮಕ್ಕಳಿಗೆ ಉಚಿತ ಭವಿಷ್ಯ ಹಾಗೂ ಬಾಲಗ್ರಹ ಯಂತ್ರವನ್ನ ಕಟ್ಟುತ್ತಾರೆ. ಮಲೇಷಿಯಾ, ಸಿಂಗಾಪುರ್, ದುಬೈ, ಲಂಡನ್ ಹಾಗೂ ದಕ್ಷಿಣ ಕನ್ನಡದಲ್ಲಿ ಪ್ರಸಿದ್ಧಿ ಪಡೆದಿರುವ ಇವರು ಎಲ್ಲಾ ಭಾಷೆಗಳಲ್ಲೂ ನಿಮ್ಮ ಸಂಪೂರ್ಣ ಭವಿಷ್ಯವನ್ನ ನುಡಿಯುತ್ತಾರೆ.
ಫೋನಿನ ಮೂಲಕ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಪರಿಹಾರ ನೀಡುತ್ತಾರೆ ಪಂಡಿತ್ ರಾಘವೇಂದ್ರ ಜೋಶಿ. ಸಂಪರ್ಕಿಸಿ ಮೊಬೈಲ್ ನಂಬರ್ 9901238550.